ಹಾಯ್ ಮಕ್ಕಳ.
ಹಾಯ್.
ಈಗ ನಿಮ್ಮ ಹತ್ರ ಒಂದು ಮೈಂಡ್ ಗೇಮ್ ಆಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಸಂಖ್ಯೆ ಕಾಣ್ತಾ ಇದೆ ಅಲ್ವಾ?
ಹ್ಞೂ.
ಈ ಸಂಖ್ಯೆಯಲ್ಲಿ ಒಂದು ಕಡ್ಡಿ ರಿಮೂವ್ ಮಾಡಿದ್ರೆ ಟುವೆಲ್ ಬರುತ್ತೆ.
ಹಾಂ.
ಎರಡು ಒಂದು ಕಡ್ಡಿನೂ ರಿಮೂವ್ ಮಾಡಿ ಇಲ್ಲಿ ಎಲ್ಲರೂ ಜೋಡಿಸ್ಬೋದು ನೀವು.
ಹಾಂ.
ಎಲ್ಲರೂ ಜೋಡಿಸಿ, ಅದು ಎಲ್ಲರೂ ಜೋಡಿಸಿದ್ರು ಟುವೆಲ್ಲೇ ಬರಬೇಕು ಕೂಡಿದ್ರೆ.
ಹಾಂ.
ಎಲ್ಲಿ ಜೋಡಿಸ್ತೀರಾ, ಯಾವ ಕಡ್ಡಿ ತೆಗಿತೀರಾ ಅಂತ ಅಂದ್ಬಿಟ್ಟು ಯಾರು ಫಸ್ಟ್ ಮಾಡ್ತೀರಾ? ಈ ಗೇಮಲ್ಲಿ ನೀವು ವಿನ್ ಆದರೆ ಈ ಹಂಡ್ರೆಡ್ ರುಪೀಸ್ ನಿಮಗೆ, ಸರಿನಾ? ಇವಾಗ ಫಸ್ಟ್ ಯಾರು ಆಡ್ತೀರಾ?
ನಾನು.
ನೀನಾ? ಆದರೆ ಏನು ಗೊತ್ತಾ, ಒಂದು ಕಡ್ಡಿ ಮಾತ್ರ ರಿಮೂವ್ ಮಾಡಬೇಕು, ಎರಡೇ ಚಾನ್ಸ್ ಕೊಡೋದು. ಟ್ರೈ ಮಾಡೀಗ. ನೀನು ಎಲ್ಲರೂ ಇಡ್ಬೋದು. ಒಂದು ಕಡ್ಡಿ ಆಯಿತು, ಒಂದು ಚಾನ್ಸ್ ಆಯಿತು. ಇವೆರಡು ಕೂಡಿದ್ರೆ ಟುವೆಲ್ ಬರುತ್ತಾ? ಬರ್ತಿದೆಯಾ? ಇಲ್ಲ, ಒಂದು ಚಾನ್ಸ್ ಆಯ್ತಲ್ವ, ಮತ್ತೆ ಆ ಕಡ್ಡಿ ತೆಗ್ದು ಅಲ್ಲಿಗೆ ಇಟ್ಬಿಡು. ಈಗ ಇನ್ನೂ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ, ಟ್ರೈ ಮಾಡು. ಇಲ್ಲ, ರಾಂಗ್, ನಿನ್ನ ಚಾನ್ಸ್ ಮುಗೀತು. ಈಗ ನೀನು ಟ್ರೈ ಮಾಡ್ತೀಯಾ?
ಹ್ಞೂ.
ನಿನಗೂ ಕೂಡ ಅಷ್ಟೇ, ಎರಡೇ ಚಾನ್ಸು.
ಹ್ಞೂ.
ಏನಾಯಿತು? ರಾಂಗ್ ಆಯಿತು, ಒಂದು ಚಾನ್ಸ್ ಮುಗೀತು. ಬೇಗ ಟ್ರೈ ಮಾಡು.
ಹ್ಞೂ.
ಮತ್ತೆ ಅದನ್ನೇ ಮಾಡಿದೆ ನೀನು. ಎರಡು ಚಾನ್ಸು ಮುಗೀತು, ಗೊತ್ತಾಗ್ತಾ ಇಲ್ವಾ?
ಈಗ ನಮ್ಮ
ಈಗ ನಿಮ್ಮಿಬ್ಬರ ಕೈಲೂ ಆಗಿಲ್ಲ, ಆಯಿತಾ?
ಹ್ಞೂ.
ಇವಾಗ ನಾನು ಮಾಡಿ ತೋರಿಸ್ತೀನಿ.
ಹ್ಞೂ.
ಈ ಕಡ್ಡಿನ ರಿಮೂವ್ ಮಾಡ್ತಾಯಿದ್ದೀನಿ.
ಹ್ಞೂ.
ಇದನ್ನು ತೆಗೆದು ಇಲ್ಲೇ ಇಟ್ಟೆ.
ಹ್ಞೂ.
ಐದು ಪ್ಲಸ್ ಏಳು ಇವೆರಡೂ ಕೂಡಿದ್ರೆ ಟುವೆಲ್ ಬರುತ್ತೆ. Answer is right. ಈ ನೂರು ರೂಪಾಯಿ ಈಗ ನಂದೇ, ಸರಿನಾ? ಈಗ ಈ ಗೇಮಲ್ಲಿ ನೀವಿಬ್ಬರು ಸೋತಿದ್ದೀರಾ. ನೆಕ್ಸ್ಟ್ ಟೈಮ್ ಇನ್ನೊಂದು ಗೇಮ್ ಆಡಿಸ್ತೀನಿ, ಅದರಲ್ಲಿ ವಿನ್ ಆಗಬೇಕು, ಸರಿನಾ?
ಓಕೆ.
ಓಕೆ.